ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಮೈ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇವತ್ತು ನನ್ನ ಹುಟ್ಟಿದ ದಿನ. ಸೊ ಅದಕ್ಕಾಗಿ ನಾವು ನಮ್ಮನೆ ದೇವರಾದ ದೇವ್ರ ಗುಡ್ಡಕ್ಕೆ ಹೋಗಿ ಆ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ಬರುವ ದಾರಿಯಲ್ಲಿ ಸಾಲು ಮರದ ತಿಮ್ಮಕ್ಕ ಪಾರ್ಕಿಗೆ ಹೋದ್ವಿ. ಸೊ ಅಲ್ಲಿಂದ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳಿಬಿಟ್ಟು ನೋಡಿ ಈ ಥರ ಕಾಣಿಸ್ತಾ ಇದೆ ಇದು ಎಂಟ್ರೆನ್ಸ್. ಸೊ ಯಾರೆಲ್ಲ ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬನ್ನು ಮೊದಲಿಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಪರಿಸರ ಅಂದರೆ ಈ ಉದ್ಯಾನವನ ಇದೆ ಅಲ್ವಾ, ಸಾಲು ಮರದ ತಿಮ್ಮಕ್ಕ ಉದ್ಯಾನವನ, ರಾಣೆಬೆನ್ನೂರು ರೋಡಿಗೆ ಹೋಗ್ತಕ್ಕಂಥ ಮೇನ್ ರೋಡಲ್ಲೇ ಕಾಣಿಸ್ತಕ್ಕಂಥದ್ದು. ಸೊ ಮಾರ್ನಿಂಗ್ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಇರುತ್ತೆ. ನಾವು ಹೋಗಿದ್ದು ಗುರುವಾರ ಅಲ್ವಾ, ಅಷ್ಟೇನು ಜನ ಇರಲಿಲ್ಲ. ಎಸ್ಪೆಷಲಿ ಸಂಡೇ ಸಿಕ್ಕಾಪಟ್ಟೆ ಜನ ಇರ್ತಾರೆ ಹಾಲಿಡೇಸ್ ಟೈಮಲ್ಲಿ. ಹಾಗೆ ಮಕ್ಕಳಿಗೆ ಆಡಲಿಕ್ಕೆ ತುಂಬ ಚೆನ್ನಾಗಿರ್ತಕ್ಕಂಥ ವಾತಾವರಣ. ಎಂಟ್ರೆನ್ಸು ಫೀಸ್ ಇದೆ, ಎಷ್ಟಿದೆ ಅನ್ನೋದಷ್ಟು ಕ್ಲಿಯರ್ ಗೊತ್ತಿಲ್ಲ, ಲಾಸ್ಟಲ್ಲಿ ಬರುತ್ತೆ. ಹಾಗೆ ನೋಡಿ ಇದು ಆ ಗಿಡದಲ್ಲಿ ಜೇನು ಕಟ್ಟಿರ್ತಕ್ಕಂಥದ್ದು ನೋಡಿ. ಮರದ ಕಡೆ ಮಕ್ಕಳನ್ನ ಬಿಡಬೇಕಾದ್ರೆ ಹೋದಲ್ಲಿ ಪೋಷಕರು ನೋಡಿ ಮರ ಗಿಡಗಳನ್ನು ಗಮನಿಸಿ ಇರ್ತಕ್ಕಂಥದ್ದು. ಯಾಕಂದರೆ ಜೇನು ಹುಳುಗಳು ತುಂಬ ಅಪಾಯಕಾರಿ ಅಲ್ವಾ. ಹಾಗಾಗಿ ನೋಡಿ ಆಡಲಿಕ್ಕೆ ಮಕ್ಕಳಿಗೆ ಅಷ್ಟೇನು ಜನ ಇರಲಿಲ್ಲ. ಹಾಗೆ ನಾವು ಹೋಗ್ತಾ ಇದ್ವಿ ಅಲ್ಲ, ಇನ್ನೂ ಟೈಮ್ ಇತ್ತು ಮನೆಗೆ ಹೋಗಲಿಕ್ಕೆ. ಸೊ ಹಾಗಾಗಿ ವಿಡಿಯೋ ಮಾಡೋಣ ಪಾರ್ಕಿಗೆ ಹೋಗಿ ಅಂತ ಹೇಳಿಬಿಟ್ಟು ಈ ಹಿಂದೆ ವಿಡಿಯೋ ಮಾಡಿ ಹಾಕಿದ್ದೆ. ಸ್ವಲ್ಪ ಅಷ್ಟು ಕ್ಲಿಯರ್ ಇರಲಿಲ್ಲ, ಅಷ್ಟು ಐಡಿಯಾ ಇರಲಿಲ್ಲ ಇದೇ ಥರ ಬಿಡಬೇಕು ಮಾಡಬೇಕು ಅನ್ನೋದು. ಸೊ ಹಾಗಾಗಿ ಇನ್ನೊಂದು ಸರಿ ಮಾಡೋಣ ಅಂತ ಹೇಳಿಬಿಟ್ಟು ನೋಡಿ ಈ ಥರ ಕಾಣಿಸ್ತಾ ಇದೆ ಇಲ್ಲಿ. ನಮ್ಮ ಮನೆಯವರು ನನ್ನ ಮಗಳು, ನಮ್ಮ ಮನೆಯವರು ಮಗಳಿಗೋಸ್ಕರ ಇವತ್ತು ಗುರುವಾರ ನಿನ್ನೆ ದಿವಸ. ಸೊ ಹಾಗಾಗಿ ನೋಡಿ ಡಿಸೆಂಬರ್ ಹದಿನೆಂಟರ ದಿನ ಇದು ವಿಡಿಯೋ ಮಾಡಿರ್ತಕ್ಕಂಥದ್ದು. ನನ್ನ ಮಗಳಿಗೆ ನಾನು ಸ್ಕೂಲ್ ರಜೆ ಹಾಕಿಸಿ ನಾವು ಇರಲಿ, ಯಾವಾಗ್ಲೂ ಸ್ಕೂಲು ಅದು ಇದು ಅಂದರೆ ಮೈಂಡ್ ಫ್ರೆಶ್ ಆಗಬೇಕು ಅಂತ ಹೇಳಿಬಿಟ್ಟು ಅವಳನ್ನು ಸ್ಕೂಲ್ ಬಿಡಿಸ್ಕೊಂಡು ದೇವ್ರ ಗುಡ್ಡಕ್ಕೆ ಕರ್ಕೊಂಡೋಗಿ ಊಟ ಗೀಟ ಮಾಡಿಸಿದ್ರು ನಮ್ಮ ಮನೆಯವರು ಆಚೆ ಕಡೆಯೇ ಇವತ್ತು. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಅವಳ ಜೊತೆ ಸ್ವಲ್ಪ ಸಹ ನಾವು ಒಂದು ಟೈಮ್ ಕಳೆಯೋಕ್ಕೆ ಸಮಯ ಸಿಕ್ತು ಅಂತ ಹೇಳಿ ಪಾರ್ಕಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಡಿ ಅದು ಇದು ಮಾತಾಡಿಕೊಂಡು, ಹಾಗೆ ನನ್ನ ಮಗಳು ನೋಡಿ ನಾನು ಇದನ್ನು ಎಕ್ಸಸೈಸ್ ಮಾಡ್ತೀನಿ ಸಂಜೆ ಟೈಮ್ ಅಲ್ವಾ, ಸೊ ಹಾಗಾಗಿ ಅವಳು ಸಹ ಇದನ್ನು ಆಟ ಆಡ್ತಾಯಿದ್ಲು. ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗುವಾಗ ಈ ಥರ ಹೂವಿನ ಗಿಡಗಳೆಲ್ಲ ಕಾಣ್ತಾಯಿದ್ವು. ಈ ಉದ್ಯಾನವನದಲ್ಲಿ ಏನು ಗೊತ್ತಾ, ಎಲ್ಲ ಒಂದು ಗಿಡಮೂಲಿಕೆಗಳು ಇಲ್ಲಿ ಕಾಣ್ತವೆ, ಕಾಣಸಿಗ್ತವೆ. ನಮಗೆ ಪರಿಚಯ ಇದ್ದವು ಇಲ್ದವು ಸಹ ನೋಡ್ಬೋದು. ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಇನ್ನು ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಇನ್ನೂ ಡೆವಲಪ್ ಆಗಬೇಕು. ಅಡ್ಡಿ ಇಲ್ಲ, ಹೋಗೋದಕ್ಕೂ ಬರೋದಕ್ಕೂ ಏನಾದರೂ ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು ಅಂತಂದರೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಒಂದು ಗುಡ್ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೇ ಒಂದು ಆರ್ಚ್ ಮಾಡಿದರು. ಆ ಆರ್ಚಿಗೆ ಹೋಗಿ ನಮ್ಮ ಮನೆಯವ್ರು ಫೋಟೋ ತೆಗಿಯೋಣ ಅಂತ ಹೇಳ್ಬಿಟ್ಟು ಇಬ್ಬರೂ, ನನ್ನ ಮಗಳು ಮತ್ತು ನಮ್ಮ ಮನೆಯವರು ಹೋಗಿ ಫೋಟೋ ಎಲ್ಲ ತೆಗಿ ತಗೊತಾ ಇದ್ದರು. ಸೊ ನಾನು ಹಾಗೆ ನೋಡೋಣ ಅಂತ ಹೇಳಿಬಿಟ್ಟು ಇಲ್ಲೊಂದು ಏನೋ ಇದ್ರದ್ದು ಫಲಕ ಹಾಕಿದ್ರು, ನೋಡೋಣ ಅಂತ ಹೇಳಿಬಿಟ್ಟು ಮುಂದೆ ಬಂದೆ. ಹಾಗೆ ವಿಡಿಯೋ ಮಾಡಿಕೊಂಡು ನೋಡಿ, ಈ ಥರ ಎಲ್ಲ ಹಾಕಿದ್ದಾರೆ. ಯಾವ್ಯಾವ ಇದರಲ್ಲಿ ಏನೇನಿದೆ ಅನ್ನೋದು ಸಹ ತುಂಬ ಚೆನ್ನಾಗಿ ಆಯಾ ಜಾಗದಲ್ಲಿ ತಕ್ಕ ಹಾಗೆ ಆಯಾ ಸಸಿಗೆ ತಕ್ಕ ಹಾಗೆ ಒಂದೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ತಾವರ್ಕೆ ಹೂವು ಅಂತ ಹೇಳ್ತೀವಿ. ನಿಮ್ಮ ಭಾಗದಲ್ಲಿ ಏನಂತೀರ ಹೇಳಿ. ನಾವು ದೀಪಾವಳಿ ಹಬ್ಬದಲ್ಲಿ ಬಳಸ್ತೀವಿ ಅದನ್ನು. ಹಾಗೆ ಇದು ಈ ಗಿಡದ ನೋಡಿ, ಇದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೇ ಈ ಥರ ಬಂದಿದೆ ನೋಡಿ. ಪ್ರಕೃತಿ ನಿಯಮ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಅಂದರೆ ನೋಡಿ, ಅಲ್ಲಿ ಹಕ್ಕಿಗಳು ಭತ್ತ ತಿನ್ನಲಿಕ್ಕೆ ಭತ್ತದ ಕಾಳು ಏನೋ ಇಟ್ಟಿದ್ದಾರೆ. ಅಷ್ಟು ಕ್ಲಿಯರಾಗಿ ಗೊತ್ತಾಗಲಿಲ್ಲ ಅದು. ಹಾಗೆ ವಿಡಿಯೋ ಮಾಡ್ತಾ ಇದ್ದೆ ನಾನು, ಮುಂದೆ ಹೋಗ್ಲಿಕ್ಕೂ ಭಯ ಆಯಿತು. ಇನ್ನು ಲಾಸ್ಟಲ್ಲಿ ನೋಡಿ, ನಮ್ಮ ಮಲ್ ಮೈಲಾರ ಮಹಾದೇವರ ಅಜ್ಜರ ಫೋಟೋ ಹಾಕಿಬಿಟ್ಟು ಅವರ ಹುಟ್ಟಿದ್ದು ಮತ್ತು ತೀರಿದ್ದು ಸಹ ಹಾಕಿ ಅವರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಹಾಕಿದ್ದಾರೆ. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಹಾಗೆ ನಮ್ಮ ಮನೆತನದಲ್ಲಿ ಒಂದು ಈ ಥರ ಹೆಮ್ಮೆ ವಿಷಯ ಇದೆ ಅಂತ ಅದಕ್ಕೆ ಹೇಳ್ಕೊಳ್ಳೋಕ್ಕೂ ಒಂಥರ ಹ್ಯಾಪಿ ಅನಿಸುತ್ತೆ. ಹಾಗೆ ಲಾಸ್ಟಲ್ಲಿ ಬಂದ್ವಿ ನೋಡಿ, ಆದರೆ ಎದುರುಗಡೆ ಕಾಣಿಸ್ತಕ್ಕಂಥದ್ದೇ ಕೋಟೆ ಗುಡ್ಡದ ಆಂಜನೇಯ. ಹಾಗೆ ಅದನ್ನು ನೋಡಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಎನ್ ಎಚ್ ಫೋರ್ ಇರ್ತಕ್ಕಂಥದ್ದು. ಸೊ ಹಾಗೆ ಅದರ ಸಾಲುಮರದ ತಿಮ್ಮಕ್ಕ ಅಪೋಸಿಟ್ ಇರ್ತಕ್ಕಂಥದ್ದೇ ಇದು ಕೋಟೆ ಆಂಜನೇಯ ದೇವಸ್ಥಾನ. ತುಂಬ ಚೆನ್ನಾಗಾಗಿದೆ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳಿಗೆ ಐದು ರೂಪಾಯಿ, ದೊಡ್ಡವರಿಗೆ ಹತ್ತು ರೂಪಾಯಿ ಅಂತ. ಹಾಗೆ ಇದು ಆಚೆ ಕಡೆ ಸಾಲು ಮರದ ತಿಮ್ಮಕ್ಕದ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿಯನ್ನು ಹಾಕಿ ಅವರ ಒಂದು ಫೋಟೋ ಹಾಕಿದ್ದಾರೆ. ಹಾಗೆ ನೋಡಿ, ಇದು ಈವ್ನಿಂಗ್ ಟೈಮ್ ಮತ್ತು ಬೆಳಗ್ಗೆ ಟೈಮು ಇಷ್ಟು ಅಂತ ನಾವು ಲಾಸ್ಟ್ ಹಾಗೆ ಮುಗೀತಲ್ವ ಇದು ಅಂತ ಹೇಳ್ಬಿಟ್ಟು ಪಾರ್ಕಿಂಗ್ ಲಾಟಿಗೆ ಬಂದು ನಮ್ಮ ಗಾಡಿ ತೊಗೊಂಡು ಹೋಗಬೇಕಾದ್ರೆ ಇದು ಐದು ಗಂಟೆ ಆಗಿತ್ತು ಸಂಜೆ. ಸೊ ವಿಡಿಯೋ ಮಾಡಿಕೊಂಡು ಬರೋಣ ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ಬಂದಿದ್ದು. ಅವರು ಸಹ ನಾವು ಹೊರಗೆ ಬರೋತ್ತಿಗೆ ಕ್ಲೋಸ್ ಮಾಡಿದರು. ಹಾಗೆ ನಮ್ಮ ಮನೆಯವರು ಫೋಟೋ ಗಿಟೋ ಎಲ್ಲ ತೆಗೆದಿದ್ರು ಅಲ್ವಾ, ಸ್ವಲ್ಪ ಅಪ್ಲೋಡ್ ಮಾಡಿದೆ ನಿಮಗೆ ಗೊತ್ತಿರಲಿ ಅಂತ ಹೇಳಿಬಿಟ್ಟು. ಸೊ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಮತ್ತೊಂದು ಯಾವ ವಿಡಿಯೋದು ಬೇಕು ಅನ್ನೋದನ್ನು ಹೇಳಿ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಇದನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದು ನನಗೆ ತುಂಬ ಖುಷಿ ಆಯಿತು. ಸೊ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.